ಚಾಕೆಲ್ಲ ಹಾಕಂದೀವಿ ಇಷ್ಟು.
ನೀವ್ ಏನಾದ್ರೂ ಮಾತಾಡಿದ್ರ ಸರ್?
ಯಾಕೆ ಮಾತಾಡಿಲ್ಲ?
ಫೈನಲಿ ರಮ್ಯಾ ಬರೋ ಸಾಧ್ಯತೆಗಳಿದ್ದಾವೆ.
ಇರ್ಬೋದು. ಅಲ್ಲ, ಗೊತ್ತಿಲ್ಲ ವಿಷಯ, ನಾ ಹೆಂಗಪ್ಪ ಹೇಳಿ?
ಸರ್, ನೀವ್ ಹೆಂಗೆ ಸರ್ ಮಂಡ್ಯದಲ್ಲಿ ನೀವೇ ಡಾನ್, ಗೊತ್ತಿಲ್ಲ ಅಂತ ಹೇಳಿ?
ಡಾನ? ಇವ್ಳು ಯಾರ ಇವಳು?
ಮಂಡ್ಯದ ಗಂಡು ಸರ್ ನೀವು, ಮಂಡ್ಯದ ಗಂಡು ನೀವು.
ಇವಳು ಯಾರು?
ಡಾನ್ ಇನ್ the sense ಹಂಗಲ್ಲ ಸರ್.
ಇವಳು ಯಾರು ಇವಳು? ಅಣ್ಣ ಬಾಂಡಿ ಇವಳು. ಇಲ್ಲ ಅನ್ನಲ್ಲ, ಬಟ್ ನಾನೇ ನಾನೇ ಅಂತಂದ್ರೆ ಆಗಲ್ಲ. ಈಗ ಇವಳಿಗೆ ಮದುವೆ ಆಗಿದ್ದಾಳೆ, ಏನು ಮಾಡೋಕ್ಕೆ?
ಸರ್,
ಇಲ್ಲಿ ಬಂದು ಮೈಕ್ ಹಿಡಿತಾಳೆ, ಹೋಗೋದು ಬಿಟ್ಟು.
ಎಲ್ಲಿಗೆ ಹೋಗ್ಲಿ ಸರ್ ನಾನು?
ನಿನ್ನ ಗಂಡನ ಜೊತೆ ಹೋಗಮ್ಮ.
ಫೈನಲಿ ಸರ್,
ಚಾಕೆಲ್ಲ ಹಾಕಂದೀವಿ ಇಷ್ಟು.
ನೀವ್ ಏನಾದ್ರೂ ಮಾತಾಡಿದ್ರ ಸರ್?
ಯಾಕೆ ಮಾತಾಡಿಲ್ಲ?
ಫೈನಲಿ ರಮ್ಯಾ ಬರೋ ಸಾಧ್ಯತೆಗಳಿದ್ದಾವೆ.
ಇರ್ಬೋದು. ಅಲ್ಲ, ಗೊತ್ತಿಲ್ಲ ವಿಷಯ, ನಾ ಹೆಂಗಪ್ಪ ಹೇಳಿ?
ಸರ್, ನೀವ್ ಹೆಂಗೆ ಸರ್ ಮಂಡ್ಯದಲ್ಲಿ ನೀವೇ ಡಾನ್, ಗೊತ್ತಿಲ್ಲ ಅಂತ ಹೇಳಿ?
ಡಾನ? ಇವ್ಳು ಯಾರ ಇವಳು?
ಮಂಡ್ಯದ ಗಂಡು ಸರ್ ನೀವು, ಮಂಡ್ಯದ ಗಂಡು ನೀವು.
ಇವಳು ಯಾರು?
ಡಾನ್ ಇನ್ the sense ಹಂಗಲ್ಲ ಸರ್.
ಇವಳು ಯಾರು ಇವಳು? ಅಣ್ಣ ಬಾಂಡಿ ಇವಳು. ಇಲ್ಲ ಅನ್ನಲ್ಲ, ಬಟ್ ನಾನೇ ನಾನೇ ಅಂತಂದ್ರೆ ಆಗಲ್ಲ. ಈಗ ಇವಳಿಗೆ ಮದುವೆ ಆಗಿದ್ದಾಳೆ, ಏನು ಮಾಡೋಕ್ಕೆ?
ಸರ್,
ಇಲ್ಲಿ ಬಂದು ಮೈಕ್ ಹಿಡಿತಾಳೆ, ಹೋಗೋದು ಬಿಟ್ಟು.
ಎಲ್ಲಿಗೆ ಹೋಗ್ಲಿ ಸರ್ ನಾನು?
ನಿನ್ನ ಗಂಡನ ಜೊತೆ ಹೋಗಮ್ಮ.
ಫೈನಲಿ ಸರ್,
ಚಾಕೆಲ್ಲ ಹಾಕಂದೀವಿ ಇಷ್ಟು.
ನೀವ್ ಏನಾದ್ರೂ ಮಾತಾಡಿದ್ರ ಸರ್?
ಯಾಕೆ ಮಾತಾಡಿಲ್ಲ?
ಫೈನಲಿ ರಮ್ಯಾ ಬರೋ ಸಾಧ್ಯತೆಗಳಿದ್ದಾವೆ.
ಇರ್ಬೋದು. ಅಲ್ಲ, ಗೊತ್ತಿಲ್ಲ ವಿಷಯ, ನಾ ಹೆಂಗಪ್ಪ ಹೇಳಿ?
ಸರ್, ನೀವ್ ಹೆಂಗೆ ಸರ್ ಮಂಡ್ಯದಲ್ಲಿ ನೀವೇ ಡಾನ್, ಗೊತ್ತಿಲ್ಲ ಅಂತ ಹೇಳಿ?
ಡಾನ? ಇವ್ಳು ಯಾರ ಇವಳು?
ಮಂಡ್ಯದ ಗಂಡು ಸರ್ ನೀವು, ಮಂಡ್ಯದ ಗಂಡು ನೀವು.
ಇವಳು ಯಾರು?
ಡಾನ್ ಇನ್ the sense ಹಂಗಲ್ಲ ಸರ್.
ಇವಳು ಯಾರು ಇವಳು? ಅಣ್ಣ ಬಾಂಡಿ ಇವಳು. ಇಲ್ಲ ಅನ್ನಲ್ಲ, ಬಟ್ ನಾನೇ ನಾನೇ ಅಂತಂದ್ರೆ ಆಗಲ್ಲ. ಈಗ ಇವಳಿಗೆ ಮದುವೆ ಆಗಿದ್ದಾಳೆ, ಏನು ಮಾಡೋಕ್ಕೆ?
ಸರ್,
ಇಲ್ಲಿ ಬಂದು ಮೈಕ್ ಹಿಡಿತಾಳೆ, ಹೋಗೋದು ಬಿಟ್ಟು.
ಎಲ್ಲಿಗೆ ಹೋಗ್ಲಿ ಸರ್ ನಾನು?
ನಿನ್ನ ಗಂಡನ ಜೊತೆ ಹೋಗಮ್ಮ.
ಫೈನಲಿ ಸರ್,
ಚಾಕೆಲ್ಲ ಹಾಕಂದೀವಿ ಇಷ್ಟು.
ನೀವ್ ಏನಾದ್ರೂ ಮಾತಾಡಿದ್ರ ಸರ್?
ಯಾಕೆ ಮಾತಾಡಿಲ್ಲ?
ಫೈನಲಿ ರಮ್ಯಾ ಬರೋ ಸಾಧ್ಯತೆಗಳಿದ್ದಾವೆ.
ಇರ್ಬೋದು. ಅಲ್ಲ, ಗೊತ್ತಿಲ್ಲ ವಿಷಯ, ನಾ ಹೆಂಗಪ್ಪ ಹೇಳಿ?
ಸರ್, ನೀವ್ ಹೆಂಗೆ ಸರ್ ಮಂಡ್ಯದಲ್ಲಿ ನೀವೇ ಡಾನ್, ಗೊತ್ತಿಲ್ಲ ಅಂತ ಹೇಳಿ?
ಡಾನ? ಇವ್ಳು ಯಾರ ಇವಳು?
ಮಂಡ್ಯದ ಗಂಡು ಸರ್ ನೀವು, ಮಂಡ್ಯದ ಗಂಡು ನೀವು.
ಇವಳು ಯಾರು?
ಡಾನ್ ಇನ್ the sense ಹಂಗಲ್ಲ ಸರ್.
ಇವಳು ಯಾರು ಇವಳು? ಅಣ್ಣ ಬಾಂಡಿ ಇವಳು. ಇಲ್ಲ ಅನ್ನಲ್ಲ, ಬಟ್ ನಾನೇ ನಾನೇ ಅಂತಂದ್ರೆ ಆಗಲ್ಲ. ಈಗ ಇವಳಿಗೆ ಮದುವೆ ಆಗಿದ್ದಾಳೆ, ಏನು ಮಾಡೋಕ್ಕೆ?
ಸರ್,
ಇಲ್ಲಿ ಬಂದು ಮೈಕ್ ಹಿಡಿತಾಳೆ, ಹೋಗೋದು ಬಿಟ್ಟು.
ಎಲ್ಲಿಗೆ ಹೋಗ್ಲಿ ಸರ್ ನಾನು?
ನಿನ್ನ ಗಂಡನ ಜೊತೆ ಹೋಗಮ್ಮ.
ಫೈನಲಿ ಸರ್,
ಚಾಕೆಲ್ಲ ಹಾಕಂದೀವಿ ಇಷ್ಟು.
ನೀವ್ ಏನಾದ್ರೂ ಮಾತಾಡಿದ್ರ ಸರ್?
ಯಾಕೆ ಮಾತಾಡಿಲ್ಲ?
ಫೈನಲಿ ರಮ್ಯಾ ಬರೋ ಸಾಧ್ಯತೆಗಳಿದ್ದಾವೆ.
ಇರ್ಬೋದು. ಅಲ್ಲ, ಗೊತ್ತಿಲ್ಲ ವಿಷಯ, ನಾ ಹೆಂಗಪ್ಪ ಹೇಳಿ?
ಸರ್, ನೀವ್ ಹೆಂಗೆ ಸರ್ ಮಂಡ್ಯದಲ್ಲಿ ನೀವೇ ಡಾನ್, ಗೊತ್ತಿಲ್ಲ ಅಂತ ಹೇಳಿ?
ಡಾನ? ಇವ್ಳು ಯಾರ ಇವಳು?
ಮಂಡ್ಯದ ಗಂಡು ಸರ್ ನೀವು ಮಂಡ್ಯದ ಗಂಡು ನೀವು.
ಇವಳು ಯಾರು?
ಡಾನ್ ಇನ್ the sense ಹಂಗಲ್ಲ ಸರ್.
ಇವಳು ಯಾರು? ಇವಳು ಅಣ್ಣ ಬಾಂಡಿ ಇವಳು. ಇಲ್ಲ ಅನ್ನಲ್ಲ, ಬಟ್ ನಾನೇ ನಾನೇ ಅಂತಂದ್ರೆ ಆಗಲ್ಲ. ಈಗ ಇವಳಿಗೆ ಮದುವೆ ಆಗಿದ್ದಾಳೆ, ಏನು ಮಾಡೋಕ್ಕೆ?
ಸರ್,
ಇಲ್ಲಿ ಬಂದು ಮೈಕ್ ಹಿಡಿತಾಳೆ, ಹೋಗೋದು ಬಿಟ್ಟು.
ಎಲ್ಲಿಗೆ ಹೋಗ್ಲಿ ಸರ್ ನಾನು?
ನಿನ್ನ ಗಂಡನ ಜೊತೆ ಹೋಗಮ್ಮ.
Finally sir.
ಚಾಕಲ್ಲ ಹಾಕೋದು ನೀವು ಇಷ್ಟು ಯಾಕೆ ಮಾತಾಡಿಲ್ಲ?
ನೀವ್ ಏನಾದ್ರೂ ಮಾತಾಡಿದ್ರ ಸರ್?
ಓ
ಫೈನಲಿ ರಮ್ಯಾ ಬರೋ ಸಾಧ್ಯತೆಗಳಿದ್ದಾವೆ.
ಇರ್ಬೋದು. ಅಲ್ಲ, ಗೊತ್ತಿಲ್ಲ ವಿಷಯ, ನಾ ಹೆಂಗಪ್ಪ ಹೇಳಿ?
ಸರ್, ನೀವ್ ಹೆಂಗೆ ಸರ್ ಮಂಡ್ಯದಲ್ಲಿ ನೀವೇ ಡಾನ್ ಗೊತ್ತಿಲ್ಲ ಅಂತ ಹೇಳಿ ಹೆಂಗೆ ಸರ್?
ಡಾನ ಇವಳು ಯಾರ? ಇವಳು
ಮಂಡ್ಯದ ಗಂಡು ಸರ್ ನೀವು, ಮಂಡ್ಯದ ಗಂಡು ನೀವು.
ಇವಳು ಯಾರು?
ಡಾನ್ ಇನ್ the sense ಹಂಗಲ್ಲ ಸರ್.
ಇವಳು ಯಾರು? ಇವಳು ಅಣ್ಣ ಬಾಂಡಿ ಇವಳು. ಇಲ್ಲ ಅನ್ನಲ್ಲ, ಬಟ್ ನಾನೇ ನಾನೇ ಅಂತಂದ್ರೆ ಆಗಲ್ಲ. ಈಗ ಇವಳಿಗೆ ಮದುವೆ ಆಗಿದ್ದಾಳೆ, ಏನು ಮಾಡೋಕ್ಕೆ?
ಸರ್,
ಇಲ್ಲಿ ಬಂದು ಮೈಕ್ ಹಿಡಿತಾಳೆ, ಹೋಗೋದು ಬಿಟ್ಟು.
ಎಲ್ಲಿಗೆ ಹೋಗ್ಲಿ ಸರ್ ನಾನು?
ನಿನ್ನ ಗಂಡನ ಜೊತೆ ಹೋಗಮ್ಮ.
Finally sir.
ಚಾಕಲ್ಲ ಹಾಕೋದು ನೀವು ಇಷ್ಟು ಯಾಕೆ ಮಾತಾಡಿಲ್ಲ?
ನೀವ್ ಏನಾದ್ರೂ ಮಾತಾಡಿದ್ರ ಸರ್?
ಓ
ಫೈನಲಿ ರಮ್ಯಾ ಬರೋ ಸಾಧ್ಯತೆಗಳಿದ್ದಾವೆ.
ಇರ್ಬೋದು. ಅಲ್ಲ, ಗೊತ್ತಿಲ್ಲ ವಿಷಯ, ನಾ ಹೆಂಗಪ್ಪ ಹೇಳಿ?
ಸರ್, ನೀವ್ ಹೆಂಗೆ ಸರ್ ಮಂಡ್ಯದಲ್ಲಿ ನೀವೇ ಡಾನ್ ಗೊತ್ತಿಲ್ಲ ಅಂತ ಹೇಳಿ ಹೆಂಗೆ ಸರ್?
ಡಾನ ಇವಳು ಯಾರ? ಇವಳು
ಮಂಡ್ಯದ ಗಂಡು ಸರ್ ನೀವು, ಮಂಡ್ಯದ ಗಂಡು ನೀವು.
ಇವಳು ಯಾರು?
ಡಾನ್ ಇನ್ the sense ಹಂಗಲ್ಲ ಸರ್.
ಇವಳು ಯಾರು? ಇವಳು ಅಣ್ಣ ಬಾಂಡಿ ಇವಳು. ಇಲ್ಲ ಅನ್ನಲ್ಲ, ಬಟ್ ನಾನೇ ನಾನೇ ಅಂತಂದ್ರೆ ಆಗಲ್ಲ. ಈಗ ಇವಳಿಗೆ ಮದುವೆ ಆಗಿದ್ದಾಳೆ, ಏನು ಮಾಡೋಕ್ಕೆ?
ಸರ್,
ಇಲ್ಲಿ ಬಂದು ಮೈಕ್ ಹಿಡಿತಾಳೆ, ಹೋಗೋದು ಬಿಟ್ಟು.
ಎಲ್ಲಿಗೆ ಹೋಗ್ಲಿ ಸರ್ ನಾನು?
ನಿನ್ನ ಗಂಡನ ಜೊತೆ ಹೋಗಮ್ಮ.
Finally sir.
ಚಾಕಲ್ಲ ಹಾಕೋದು ನೀವು ಇಷ್ಟು ಯಾಕೆ ಮಾತಾಡಿಲ್ಲ?
ನೀವ್ ಏನಾದ್ರೂ ಮಾತಾಡಿದ್ರ ಸರ್?
ಓ
ಫೈನಲಿ ರಮ್ಯಾ ಬರೋ ಸಾಧ್ಯತೆಗಳಿದ್ದಾವೆ.
ಇರ್ಬೋದು. ಅಲ್ಲ, ಗೊತ್ತಿಲ್ಲ ವಿಷಯ, ನಾ ಹೆಂಗಪ್ಪ ಹೇಳಿ?
ಸರ್, ನೀವ್ ಹೆಂಗೆ ಸರ್ ಮಂಡ್ಯದಲ್ಲಿ ನೀವೇ ಡಾನ್ ಗೊತ್ತಿಲ್ಲ ಅಂತ ಹೇಳಿ ಹೆಂಗೆ ಸರ್?
ಡಾನ ಇವಳು ಯಾರ? ಇವಳು
ಮಂಡ್ಯದ ಗಂಡು ಸರ್ ನೀವು, ಮಂಡ್ಯದ ಗಂಡು ನೀವು.
ಇವಳು ಯಾರು?
ಡಾನ್ ಇನ್ the sense ಹಂಗಲ್ಲ ಸರ್.
ಇವಳು ಯಾರು? ಇವಳು ಅಣ್ಣ ಬಾಂಡಿ ಇವಳು. ಇಲ್ಲ ಅನ್ನಲ್ಲ, ಬಟ್ ನಾನೇ ನಾನೇ ಅಂತಂದ್ರೆ ಆಗಲ್ಲ. ಈಗ ಇವಳಿಗೆ ಮದುವೆ ಆಗಿದ್ದಾಳೆ, ಏನು ಮಾಡೋಕ್ಕೆ?
ಸರ್,
ಇಲ್ಲಿ ಬಂದು ಮೈಕ್ ಹಿಡಿತಾಳೆ, ಹೋಗೋದು ಬಿಟ್ಟು.
ಎಲ್ಲಿಗೆ ಹೋಗ್ಲಿ ಸರ್ ನಾನು?
ನಿನ್ನ ಗಂಡನ ಜೊತೆ ಹೋಗಮ್ಮ.
Finally sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.